ಹಾಯ್, ನಮಸ್ಕಾರ, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದಾರೆ ಅಂದ್ಕೊಂಡು ನಾನು ಕೂಡ ಫುಲ್ ಆರಾಮಾಗಿದ್ದೀನಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಗಣೇಶ ಒಳ್ಳೇದು ಮಾಡಲಿ. ನಾನು ಕೂಡ ಇವತ್ತು ಒಂದು ವಿಶೇಷ ಪೂಜೆದ ಒಂದು ಒಟ್ಟಿಗೆ ಬಂದಿದ್ದೀನಿ. ಈ ಪೂಜೆ ಅಂತೂ ತುಂಬಾ ಯೂಸ್ಫುಲ್ ಆಗುತ್ತೆ ಎಲ್ಲರಿಗೂ ಅಂತ ಹೇಳಲ್ಲ. ಅಂದರೆ ಗಂಡು ಮಕ್ಕಳು ಯಾರಿಗೆ ಬೇಕು, ಮಕ್ಕಳು ಯಾರಿಗೆ ಬೇಕು ಅಂಥವ್ರಿಗೆ ಮಾತ್ರ ಈ ಪೂಜೆಯನ್ನು ಅನ್ವಯಿಸುತ್ತೆ. ಹಾಗೆ ಮಕ್ಕಳಿಲ್ಲ ಅಂತ ಕೊರಗ್ತಾ ಇರೋರಿಗೆ, ಮತ್ತು ನನಗೆ ಗಂಡು ಮಗು ಆಗಿಲ್ಲ ಅಂತ ಕೊರಗ್ತಾ ಇರೋರಿಗೆ ಈ ಪೂಜೆಯನ್ನು ನಿಮಗೋಸ್ಕರ ಈ ವಿಡಿಯೋವನ್ನು ತೋರಿಸ್ತಾ ಇದ್ದೀವಿ. ಈ ವಿಡಿಯೋದ ವಿಶೇಷ ಮತ್ತು ಈ ಪೂಜೆದ ವಿಶೇಷ ಏನಂತ ನೀವು ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಿಮಗೂ ಗೊತ್ತಾಗುತ್ತೆ. ಮಕ್ಕಳಿಲ್ಲ ಅಂತ ಕೊರಗ್ತಿರೋರಿಗೆ ಇದು ಒಳ್ಳೆ ದಾರಿ ಅಂತಲೇ ಹೇಳ್ಬೋದು. ಒಳ್ಳೆ ಪೂಜೆ, ಪಕ್ಕಾ ನಿಮಗೆ ಮಕ್ಕಳು ಆಗೇ ಆಗುತ್ತೆ, ಪಕ್ಕಾ ನಿಮಗೆ ಗಂಡು ಮಗು ಆಗೇ ಆಗುತ್ತೆ. ಗಂಡು ಮಗು ಬೇಕು ಅಂತ ಹರಸ್ಕೊಂಡು ಈ ಪೂಜೆ ಮಾಡಿದ್ರೆ ಪಕ್ಕ ಮಕ್ಕಳಾಗತ್ತೆ, ಹಾಗೆ ಗಂಡು ಮಗುನೂ ಆಗುತ್ತೆ. ಇದಕ್ಕೆ ಉದಾಹರಣೆ, ಇದಕ್ಕೆ ಸಾಕ್ಷಿ, ಇದಕ್ಕೆ ನಿಮಗೆ ತೋರಿಸ್ಬೇಕಂದ್ರೆ ನಮ್ಮ ಅತ್ತಿಗೆ ನಮ್ಮ ಮನೆಯಲ್ಲಿಂದನೇ ಅವರು ಈ ಪೂಜೆಯನ್ನು ಮಾಡಿ ಕಳಿಸಿದ್ದಾರೆ. ಇವರು ನಮ್ಮ ಅತ್ತಿಗೆ ಪೂಜೆ ಮಾಡ್ತಾ ಇದ್ದಾರಲ್ವ, ಇವರು ನಿಮಗೆ ವಿಡಿಯೋನ ಮಾಡಿ ತೋರ್ಸೋಕ್ಕೆ ನನಗೆ ವಿಡಿಯೋ ಮಾಡಿ ಕೊಟ್ಟಿದ್ದಾರೆ. ಜನಗಳಿಗೆ ಹೆಲ್ಪ್ ಆಗಲಿ. ತುಂಬ ಹೆಣ್ಮಕ್ಳು ಎಷ್ಟೋ ಕೊರಗಿರ್ತಾರೆ, ಮಕ್ಕಳಿಲ್ಲ ಅಂದರೆ ಒಂದು ಹೆಣ್ಣಿನ ಜೀವನನೇ ಅಲ್ಲ ಅನ್ನಿಸ್ಬಿಡುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ಪೂಜೆ ಮಾಡಿ ಪಡೆದಿರುವಂಥ ಮಗ ಇವನು. ನೋಡಿದ್ರಲ್ಲ ನೀವು, ಮುಂದೆನೂ ಬರುತ್ತಾನೆ ನೋಡಿ. ಈ ಪೂಜೆ ಅವರೀಗ ಮುಂಚೆಯಿಂದ ಮಾಡ್ತಾ ಇದ್ದಾರೆ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ ಅಂತ ನಮಗೂ ಕೂಡ ಹೇಳಿಲ್ಲ. ಈ ವರ್ಷ ನಾನು ಯೂಟ್ಯೂಬ್ ಮಾಡ್ತಾ ಇದ್ದೀನಿ ಅಂತ ಗೊತ್ತಾದ ಮೇಲೆ ಅವರು ಈ ವಿಡಿಯೋನ ಮಾಡಿ ಹೇಳಿದ್ದಾರೆ ನನಗೆ, ಅಕ್ಕ ನೀವು ಈ ವಿಡಿಯೋನ ಮಾಡಿ ಹಾಕಿ, ಯಾಕಂದರೆ ಕೆಲವೊಂದು ಮಕ್ಕಳಿಗೆ ಹೆಣ್ಮಕ್ಳಿಗೆ ಮಕ್ಕಳಾಗಿರಲ್ಲ, ಹಾಗೆ ಗಂಡು ಮಕ್ಕಳಾಗಿರಲ್ಲ, ಹೆಣ್ಮಕ್ಳೇ ಇರ್ತಾರಂತ ಮರಗ್ತಾ ಇರ್ತಾರೆ. ಅಂಥವ್ರು ಈ ಪೂಜೆ ಮಾಡಿದ್ರೆ ಖಂಡಿತ ಗಂಡು ಮಗುನೂ ಆಗುತ್ತೆ, ಹಾಗೆ ಮಕ್ಕಳು ಕೂಡ ಆಗ್ತಾರೆ. ಭಕ್ತಿಯಿಂದ ಶ್ರದ್ಧೆಯಿಂದ ಈ ಪೂಜೆನ ಮಾಡಬೇಕು. ಹಾಗೆ ಈ ಪೂಜೆಗೆ ಏನು ಬೇಕು, ಯಾವ ರೀತಿ ಪೂಜೆ ಮಾಡಬೇಕು, ಯಾವ ಟೈಮಲ್ಲಿ ಪೂಜೆ ಮಾಡಬೇಕು, ಪ್ರತಿಯೊಂದು ನಾನು ನಿಮ್ಗೆ ಇದರಲ್ಲಿ ಹೇಳ್ತಾ ಬರ್ತೀನಿ. ಹಾಗಾಗಿ ನೀವು ಪೂರ್ತಿಯಾಗಿ ಈ ವಿಡಿಯೋನ ನೋಡಿ, ನಿಮಗೂ ಕೂಡ ಗೊತ್ತಾಗುತ್ತೆ. ಮಕ್ಕಳಿಲ್ಲ ಅಂತ ಕೊರಗಬೇಡಿ, ಹಾಗೆ ಗಂಡು ಮಕ್ಕಳಿಲ್ಲ ಅಂತ ಮರಗಬೇಡಿ. ಈ ವಿಡಿಯೋನ ನೋಡಿಕೊಂಡು ನೀವು ಕೂಡ ಈ ಪೂಜೆನ ಮಾಡ್ಕೊಳ್ಳಿ. ಇದೇನು ವರ್ಷ ವರ್ಷ ಮಾಡುವಂಥ ಪೂಜೆ, ಏನು ಇಡೀ ದಿನ ಮಾಡುವಂಥ ಪೂಜೆ ಅಲ್ಲ, ಅಥವಾ ದಿನೇ ದಿನ ಮಾಡುವಂಥ ಪೂಜೆ ಅಲ್ಲ, ವಾರಕ್ಕೆ ಒಂದು ಸತಿ ಮಾಡುವಂಥ ಪೂಜೆ ಅಲ್ಲ, ಅಮಾವಾಸ್ಯೆ ಹುಣ್ಣಿಗೆ ಮಾಡುವಂಥ ಪೂಜೆ ಅಲ್ಲ. ಬರೋದೇ ಇದು ಪೂಜೆ ವರ್ಷಕ್ಕೆ ಒಂದೇ ದಿನ. ವರ್ಷಕ್ಕೆ ಒಂದೇ ದಿನ ಈ ಪೂಜೆ ನೀವು ಭಕ್ತಿ ಶ್ರದ್ಧೆಯಿಂದ ಮಾಡಿದ್ರೆ ಪಕ್ಕಾ ನಿಮಗೆ ಈ ಮಗುವಿನ ಸಂತಾನ ಭಾಗ್ಯ ಅನ್ನೋದು ಖಂಡಿತ ನಿಮಗೆ ಆಗುತ್ತೆ. ಈ ಪೂಜೆಗೆ ಏನೆಲ್ಲ ಬೇಕು ಅಂತ ಕೇಳಿದ್ರೆ ನೀವು ನೋಡ್ತಿದ್ದಂಗೆ ಇಲ್ಲಿ ಪಡವಲಕಾಯಿ ಇಟ್ಟಿದ್ದಾರೆ. 2 ಪಡವಲಕಾಯಿ ಬೇಕು. ಅದು ಉದ್ದ ಪಡವಲಕಾಯಿ ಬರುತ್ತೆ ಅಥವಾ ಚಿಕ್ಕ ಪಡವಲಕಾಯಿ, ಎರಡನ್ನೂ ತೊಗೊಂಡಿದ್ದಾರೆ. ಹಾಗಲಕಾಯಿ ತೊಗೊಂಡಿದ್ದಾರೆ, ಪಡವಲಕಾಯಿ ಮತ್ತು ಹೀರೆಕಾಯಿ, ಬೆಂಡೆಕಾಯಿ, ಈ ಥರದ ಒಂದು 5 ಥರದ ತರಕಾರಿಗಳನ್ನು ಅವರು ತೊಗೊಂಡಿದ್ದಾರೆ. ಹಾಗೆ ಮತ್ತು 5 ಥರದ ಹಣ್ಣುಗಳನ್ನು ಪೂಜೆಗೆ ತೊಗೊಂಡಿದ್ದಾರೆ. ಮತ್ತು ಹೋಳಿಗೆ ನೈವೇದ್ಯನ ಮಾಡ್ಕೊಂಡಿದ್ದಾರೆ.
ಮೇಯ್ನಾಗಿ ನಮಗೆ ತುಂಬ ಅಗತ್ಯವಾಗಿ ಬೇಕಾಗಿರುವಂಥದ್ದು ಈ ಪೂಜೆಗೆ 5 ಥರದ ಹಣ್ಣು, 5 ಥರದ ತರಕಾರಿ, 11 ಥರದ ಹೂವು. ಪಕ್ಕಾ ನಿಮಗೆ ಒಂದು ಹೂವು ಮಿಸ್ ಮಾಡಬಾರ್ದು ಫ್ರೆಂಡ್ಸ್. ಇದರಲ್ಲಿ ಮೇನ್ ಬೇಕಾಗಿರೋದೇ ಹೂವು. 11 ಥರದ ಹೂವು ಪಕ್ಕಾ ಇರಬೇಕು. ಮತ್ತೆ ಹೇಳ್ತಾ ಇದ್ದೀನಿ ತಿಳ್ಕೊಳ್ಳಿ, 11 ಥರದ ಹೂವು ಪಕ್ಕಾ ನಿಮಗೆ ಪೂಜೆಗೆ ಬೇಕೇ ಬೇಕು. ಯಾವುದು ಕಲರ್ ಆದರೂ ಪರವಾಗಿಲ್ಲ, ಆದರೆ 11 ಥರದ ಹೂವು ಇರಲೇಬೇಕು. ಆಮೇಲೆ ಪಡವಲಕಾಯಿ ಮತ್ತು ಬಿಲ್ಪತ್ರೆ ಮೇನ್ ನಿಮಗೆ ಬೇಕಾಗಿರೋದು. 11 ಥರದ ಹೂವು ಎಷ್ಟು ಮುಖ್ಯನೋ ಅಷ್ಟೇ ನಿಮಗೆ ಬಿಲ್ಪತ್ರೆ ಕೂಡ ಇದು ಮುಖ್ಯ. ಇದು ಶಿವನ ಪೂಜೆ. ಈ ಶಿವನ ಪೂಜೆಗೆ ನಿಮಗೆ ಪಕ್ಕಾ ಬಿಲ್ಪತ್ರೆ ಬೇಕೇ ಬೇಕು. ಯಾವ ರೀತಿ ಪೂಜೆ ಮಾಡ್ತಾ ಇದ್ದೀರಂತ ನೀವು ನೋಡ್ತಾ ಇದ್ದೀರಲ್ವ, ಇದೆಲ್ಲ ಇಡೋದು ನಿಮಗೆ ಗೊತ್ತಿರುತ್ತೆ. ಈ ಥರ ಎಲ್ಲ ಇಟ್ಟು ಮಾಡೋದು. ಇದಕ್ಕೆ ಮೇಯ್ನು ಫಸ್ಟು ಬೇಕಾಗಿರೋದು ಮರಳು. ಮರಳಿಂದ ನೀವು ಒಂದು ಲಿಂಗನ ಮಾಡ್ಕೊಳ್ಳಿ, ಅಲ್ಲೇ ಇಡಬೇಕು. ಈಗೇನು ಫೋಟೋ ಇಟ್ಟಿದ್ದಾರಲ್ಲ ಅದ್ರ ಮುಂದೆ ಅವರು ಮರಳಿಂದ ಲಿಂಗನ ಮಾಡಿ ಇಟ್ಟು ಪೂಜೆನ ಮಾಡಿದ್ದಾರೆ. ಒಂದೊಂದಾಗಿ ಬಿಲ್ಪತ್ರೆ ಇಡ್ತಾ ನೀವು ಹೇಳಬೇಕು. ನಿಮ್ಮ ಮನಸ್ಸಲ್ಲಿ ಏನಿದೆ ಅದು ಹೇಳಿಕೊಂಡು ಬಿಲ್ಪತ್ರೆ ಒಂದೊಂದಾಗಿ ಇಡಬೇಕು. ಹಾಗೆ ಮತ್ತೆ ಹೂವು ಕೂಡ ಅದೇ ರೀತಿ ಇಡಬೇಕು. ಈ ರೀತಿ ನೀವು ಪೂಜೆನ ಮಾಡಬೇಕು. ಇವ್ರು ಬೆಳಗ್ಗೆ 5 ಗಂಟೆಗೆ ಪೂಜೆ ಸ್ಟಾರ್ಟ್ ಮಾಡಿದ್ದು 9 ಗಂಟೆಗೆ ಮುಗಿದಿದೆ ಅಂತೆ. ಯಾಕಂದರೆ ಒಂದೊಂದು ಹೂವು ಇಡ್ತಾ ಮನಸ್ಸಲ್ಲಿರೋದು ಕೇಳ್ಕೋಬೇಕು, ಹಾಗೆ ಒಂದೊಂದು ಬಿಲ್ಪತ್ರೆ ಇಡ್ತಾ ಮನಸ್ಸಲ್ಲಿರೋದು ಕೇಳ್ಕೋಬೇಕು. ಅದಕ್ಕೋಸ್ಕರ ಸ್ವಲ್ಪ ಟೈಮ್ ತೊಗೊಳುತ್ತೆ. ಯಾಕಂದರೆ ವರ್ಷಕ್ಕೆ ಒಂದಿನ ಮಾಡುವಂಥ ಪೂಜೆ, ಹಾಗೆ ನಮ್ಮ ಜೀವನದ ಖುಷಿ, ನೆಮ್ಮದಿ, ಸಂತೋಷ ಎಲ್ಲ ಕೊಡುವಂಥ ಪೂಜೆ ಇದು. ಹಾಗಾಗಿ ಎಷ್ಟೇ ಟೈಮ್ ತೊಗೊಂಡ್ರು ವರ್ಷಕ್ಕೆ ಒಂದು ದಿನ ಮಾಡುವಂಥದ್ದು ನೀವು ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆ ನಿಮಗೆ ತುಂಬ ಅವಶ್ಯಕತೆ ಇದೆ, ಹಾಗೆ ನಿಮಗೆ ಯಾರಿಗೆ ತುಂಬ ದೇವ್ರನ್ನ ನಂಬ್ತೀರಿ, ನಂಬಿಕೆ ಇದ್ದರೆ ಮಾತ್ರ ಮಾಡೋಕ್ಕೆ ಸಾಧ್ಯ. ನಂಬಿಕೆ ಮತ್ತು ಭಕ್ತಿ ಪಕ್ಕ ಇದ್ದರೆ ಮಾತ್ರ ಇದನ್ನೆಲ್ಲ ಮಾಡೋಕ್ಕೆ ಸಾಧ್ಯ. ಹಾಗೆ ಮತ್ತು ಇದು ಯಾವ ದಿನ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು ಅಂದರೆ ಬೆಳಗಿನ ಜಾವ ಮಾಡಬೇಕು. ಹಾಗೆ ಬೆಳಗಿನ ಜಾವ ಯಾವ ದಿವಸ ಮಾಡಬೇಕಂದ್ರೆ ತುಂಬ ಅನುಕೂಲ ನಿಮಗೆ. ವಾರ, ಟೈಮು ಅದೆಲ್ಲ ನೋಡೋದೇನಿಲ್ಲ. ಎಷ್ಟು ಅನುಕೂಲವಾಗಿದೆ ಅಂದರೆ ಗಣೇಶನ ನಾಳೆ ಕೂರಿಸ್ತೀವಿ ಅಂದರೆ ಇವತ್ತಿನ ದಿವಸ, ಗಣೇಶನ ನಾಳೆ ಕೂರಿಸ್ತೀವಿ ಅಂದರೆ ಇವತ್ತಿನ ದಿವಸ ಈ ಪೂಜೆಯನ್ನು ಮಾಡ್ಬೋದು. ತುಂಬ ಅನುಕೂಲವಾದಂಥ ದಿನ. ನಿಮಗೆ ತುಂಬ ಬೇಗನೆ ನೆನಪಾಗುತ್ತೆ, ಓ ನಾಳೆ ಗಣೇಶ ಕೂರಿಸ್ಬೇಕಂದ್ರೆ ಇವತ್ತು ಶಿವನ ಪೂಜೆ ಮಾಡಬೇಕು. ಕೆಲವೊಬ್ಬರು ಗೌರಿ ಪೂಜೆ ಮಾಡ್ತಾರೆ ನೋಡಿದ್ರ, ಕಂಕಣ ಭಾಗ್ಯ ಕೂಡಿ ಬರಲಿ ಅಂತ ಹೇಳಿಬಿಟ್ಟು ಗೌರಿ ಪೂಜೆ ಯಾವ ರೀತಿ ಮಾಡ್ತಾರೆ, ಅದೇ ರೀತಿ ಇದು ಶಿವನ ಪೂಜೆಯನ್ನು ಮಾಡಬೇಕು. ಈ ಶಿವನ ಪೂಜೆ ಮಾಡಿ ಈ ರೀತಿ ನೀವು ಹರಕೆ ಮಾಡಿಕೊಂಡು ಈ ರೀತಿ ಪೂಜೆ ಮಾಡೋದ್ರಿಂದ ಪಕ್ಕ ಮಕ್ಕಳಾಗತ್ತೆ. ಹಾಗೆ ಮತ್ತೆ ನಿಮಗೆ ಗಂಡು ಮಗು ಬೇಕಂತ ಹರಸ್ಕೊಂಡು ಮಾಡಿದ್ರೆ ಪಕ್ಕ ಗಂಡು ಮಗು ಕೂಡ ಆಗತ್ತೆ. ಇವಾಗ ನಮ್ಮ ಅತ್ತಿಗೆ ಪೂಜೆ ಮಾಡಿರೋದು ಏನಂದರೆ, ಫಸ್ಟು ಇಬ್ಬರು ಹೆಣ್ಮಕ್ಳಾಗಿದ್ದರು, ಸಿಜರಿಂಗ್ ಅವ್ರದ್ದು. ಸಿಜರಿಂಗ್ ಆಗಿದ್ದು 2 ಹೆಣ್ಮಕ್ಳಾಗಿದ್ದರಿಂದ ಮೂರನೇದು ಲಾಸ್ಟ್ ಅಲ್ವಾ, ಮೂರನೇದು ಹೆಣ್ಣಾಗ್ಬಿಟ್ಟು ಸಿಜರಿಂಗ್ ಆಗಿಬಿಟ್ರೆ ಬಂದಾಗ್ಬಿಡುತ್ತೆ, ಗಂಡು ಮಗ ಇಲ್ದಂಗೆ ಆಗುತ್ತೆ ಅಂತ ತುಂಬ ತಿಳ್ಕೊಂಡು ಹಿರಿಯರ ಹತ್ರ ಎಲ್ಲ ಕೇಳಿ ಅವರು ಮತ್ತೆ ತಿಳ್ಕೊಂಡ ಮೇಲೆ ಗೊತ್ತಾಗಿದ್ದು, ಈ ರೀತಿ ಪೂಜೆ ಮಾಡಿದ್ರೆ ಪಕ್ಕ ಗಂಡು ಮಗು ಆಗುತ್ತೆ ಅಮ್ಮ ಅಂತ ಹಿರಿಯರು ಹೇಳಿದ್ರಿಂದ, ಹಾಗೆ ಅವರು ಮಾಡಿದ್ರಿಂದ ಇವರು ಹೇಳಿದ್ದಾರೆ, ಅವ್ರಿಗೂ ಕೂಡ ಒಳ್ಳೆಯದಾಗಿದೆ, ಇವರು ಕೂಡ ಇವಾಗ ಒಳ್ಳೆಯದಾಗಿದೆ. ಅದನ್ನು ತಿಳ್ಕೊಂಡು ಇವರು ಪೂಜೆ ಮಾಡಿದಾರಲ್ಲ, ಗಂಡು ಮಗು ಆಗಿದೆ. ಆ ಗಂಡು ಮಗು ನೀವು ವಿಡಿಯೋದಲ್ಲಿ ನೋಡಿರ್ತೀರ. ಹಾಗೆ ಮತ್ತು ಇವರು ಇನ್ನೂ ಆ ಪೂಜೆ ಬಿಟ್ಟಿಲ್ಲ, ಕಂಟಿನ್ಯೂ ಆಗಿ ಮಾಡಬೇಕಾಗತ್ತೆ. ವರ್ಷ ವರ್ಷ ಈ ಪೂಜೆನ ಮಾಡಬೇಕಾಗತ್ತೆ. ಓ ನನಗೆ ಮಗು ಆಯ್ತಂತ ಬಿಡೋ ಹಾಗಿಲ್ಲ, ನಮ್ಮ ಜೀವನ ಎಲ್ಲಿವರೆಗೂ ನಡೆಯುತ್ತೋ ಅಲ್ಲಿವರೆಗೂ ಮಾಡ್ಕೊಂಡು ಹೋಗೋದು. ಮುಂದೆ ಮನೆಯಲ್ಲಿ ಮಾಡೋರ್ದು ಬಿಡೋದು ಅವ್ರ ಇಚ್ಛೆ. ಅವರಿಗೆ ಮಕ್ಕಳದ್ದು ಸಮಸ್ಯೆ ಇದ್ದರೆ ಅವರು ಕೂಡ ಮುಂದೆ ಓರಿಸ್ಕೊಂಡು ಹೋಗ್ಬೋದು, ಇಲ್ಲಾಂದರೆ ಬಿಡ್ಬೋದು. ಈ ರೀತಿ ಇದನ್ನು ನೀವು ನಾನು ಹೇಳ್ದಂಗೆ ಗಣೇಶ ನಾಳೆ ಕೂರಿಸ್ತೀವಂದರೆ ಇವತ್ತು ಪೂಜೆನ ಮಾಡಿ. ಮತ್ತು ನಾನು ಈ ಥರ ಹೇಳ್ತೀನಂತ ಕೆಲವೊಬ್ಬರು ಏನು ಹೇಳಿದ್ದೆ ಹೇಳ್ತೀ ಅಂತ ಹೇಳ್ತಾರೆ. ಯಾಕಂದರೆ ತುಂಬ ಇಂಪಾರ್ಟೆಂಟ್ ವಿಡಿಯೋ ಆಗಿರೋದ್ರಿಂದ ಅದಕ್ಕೋಸ್ಕರ ಮತ್ತೆ ಮತ್ತೆ ಹೇಳ್ತಾ ಇರೋದು. ಗಣೇಶನ ನಾಳೆ ಕೂರಿಸ್ತೀವಂದರೆ ಇಂದಿನ ದಿವಸ ಬೆಳಗಿನ ಜಾವ ನೀವು 4 ಗಂಟೆಯಿಂದ ಪೂಜೆ ಮಾಡಿದ್ರೂ ಓಕೆ, ತುಂಬಾ ಒಳ್ಳೆ ಟೈಮ್ ಅದು. ಆ ಟೈಮಲ್ಲಿ ಕೂಡ ನೀವು ಪೂಜೆಯನ್ನು ಮಾಡ್ಕೋಬೋದು. ಮತ್ತೆ ಹೇಳ್ತಾ ಇದ್ದೀನಿ, 11 ಥರದ ಹೂವು ಮತ್ತು ಬಿಲ್ಪತ್ರೆ ತುಂಬ ಅಂದರೆ ತುಂಬ ಮುಖ್ಯ ಫ್ರೆಂಡ್ಸ್. ಇದು ಅಂತೂ ತಪ್ಪದೆ ನೀವು ತೊಗೊಂಬರಬೇಕು. ಹಾಗೆ ಮತ್ತು ಪಡವಲಕಾಯಿ, ಹೀರೆಕಾಯಿ ಇದು ಅಂತೂ ಪಕ್ಕ ಪೂಜೆಗೆ ಬೇಕೇ ಬೇಕು. ಈ ರೀತಿ ನೀವು ಸಿಂಪಲಾಗಿ ಪೂಜೆ ಮಾಡಿದ್ರೂ ಆದರೆ ಹೂವು, ಬಿಲ್ಪತ್ರೆ ಮತ್ತು ತರಕಾರಿ, ಹಣ್ಣು ಇದು ಇಷ್ಟು ಇದ್ದರೆ ಸಾಕು ನಿಮಗೆ. ಅದೇನೋ ಕಜ್ಜಾಯ ಅಥವಾ ಕಾರ್ಚಿಕಾಯಿ ಅದು ಇದು ಎಲ್ಲ ಹೇಳ್ತಾರೆ, ಆ ಥರದ್ದು ಯಾವುದು ಈ ಪೂಜೆಗೆ ಬೇಕಾಗಿರಲ್ಲ, ಅದು ಯಾವುದು ಈ ಪೂಜೆಗೆ ಇಡಲೂಬಾರ್ದು. ಈ ರೀತಿ ನೀವು ಕೂಡ ಮಾಡಿಕೊಂಡು ನಿಮ್ಮ ಸಂತಾನ ಭಾಗ್ಯವನ್ನು ಪಡೀರಿ ಅಂತ ನಾನು ಕೇಳ್ಕೊತೀನಿ. ತುಂಬ ಒಳ್ಳೆ ಮನಸ್ಸಿಂದ ಈ ವಿಡಿಯೋನ ನನಗೆ ಮಾಡಿಕೊಟ್ಟಿದ್ದಾರೆ, ಅದು ನನಗೆ ಹೇಳಿದ್ದಾರೆ ಯೂಟ್ಯೂಬಿಗೆ ಹಾಕಿ ಎಲ್ಲ ಹೆಣ್ಮಕ್ಳಿಗೆ ಒಳ್ಳೆಯದಾಗಲಿ. ತುಂಬ ಇವಾಗ ನಾನು ಮರಗಿದೆ ಗಂಡು ಮಗ ಆಗಲ್ಲ ಅಂತ ನಾನು ಮರಗಿದ್ದಲ್ಲ, ಆ ಥರ ಮರುಗಬಾರ್ದು, ಅವರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಮ್ಮ ಅತ್ತಿಗೆ ಏನು ಮಾಡಿದ್ದಾರೆ, ಒಳ್ಳೆ ಮನಸ್ಸಿಂದ ಈ ವಿಡಿಯೋನ ಮಾಡಿ ಕಳಿಸಿದ್ದಾರೆ. ಯೂಟ್ಯೂಬಿಗೆ ಹಾಕಲೇಬೇಕು ನೀವು ಅಂತ ನನಗೆ ಹೇಳಿ, ಅದಕ್ಕೋಸ್ಕರ ಅವರಿಗೂ ಒಳ್ಳೆಯದಾಗಿದೆ. ಬೇರೆದ ಯಾರೋ ಹೇಳಿದ್ರು ಇವರಿಗೆ, ಅವ್ರಿಗೂ ಒಳ್ಳೇದಾಯಿತು, ಇವ್ರಿಗೂ ಒಳ್ಳೇದಾಯಿತು, ನೆಕ್ಸ್ಟ್ ನಿಮಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಈ ವಿಡಿಯೋನ ಮಾಡಿ ಹಾಕ್ತಾಯಿದ್ದೀನಿ. ಪೂರ್ತಿಯಾಗಿ ಎಲ್ಲರೂ ವಿಡಿಯೋ ನೋಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಿಮ್ಗೆ ಅವಶ್ಯಕತೆ ಇದ್ದರೆ ಮತ್ತು ಭಕ್ತಿ ಮತ್ತು ನಿಮಗೆ ಅದು ಮಾಡಬೇಕನ್ನೋ ಶ್ರದ್ಧೆ ಇದ್ದರೆ ಮಾತ್ರ ಈ ಪೂಜೆನ ಮಾಡಿ. ಹಾಗೆ ವರ್ಷ ವರ್ಷ ಮಾಡಬೇಕು, ಮಗು ಆಗಿದೆ ಅಂತ ಬಿಡೋ ಹಾಗಿಲ್ಲ, ಮಾಡಲೇಬೇಕು. ಅಷ್ಟು ಭಕ್ತಿಯಿಂದ ಇದ್ದರೆ ಖಂಡಿತ ಈ ಪೂಜೆಯನ್ನು ನೀವು ಕೂಡ ಮುಂದುವರಿಸ್ಬೋದು. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ನಿಮಗೂ ಕೂಡ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಚಾನಲ್ಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಶೇರ್ ಮಾಡೋದಂತೂ ಮರಿಬೇಡಿ, ಯಾಕಂದರೆ ಪ್ರತಿಯೊಬ್ಬರಿಗೂ ಈ ವಿಡಿಯೋ ಶೇರ್ ಮಾಡಿ. ಯಾಕಂದರೆ ಅವ್ರವ್ರ ಕುಟುಂಬದಲ್ಲಿ ಅವ್ರವ್ರ ರಿಲೇಷನದಲ್ಲಿ ಇರ್ತಾರಲ್ವ, ಅವ್ರಿಗೂ ಕೂಡ ಈ ವಿಡಿಯೋ ಯೂಸ್ ಆಗಲಿ ಅಥವಾ ಹೆಲ್ಪ್ ಆಗಲಿ, ಅವರು ಕೂಡ ಕಷ್ಟಪಡ್ತಾಯಿದ್ರೆ ಈ ವಿಡಿಯೋದಿಂದ ಅವ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಕೇಳ್ತಾ ಅದಕ್ಕೋಸ್ಕರ ಹೇಳ್ತಾ ಇರೋದು. ಅವ್ರಿಗೂ ಕೂಡ ಶೇರ್ ಮಾಡಿದ್ರೆ, ಒಬ್ರಿಗೊಬ್ರು ಶೇರ್ ಮಾಡಿದ್ರೆ ಎಲ್ಲರಿಗೂ ಕಲ್ಯಾಣವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಸಂತಾನ ಭಾಗ್ಯ ಸಿಗಲಿ ಅಂತ ಶಿವನ ಹತ್ರ ಕೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.